ಪಾಠ ಭೂಗೋಳಶಾಸ್ತ್ರ, ಭೌಗೋಳಿಕ ಸ್ಥಾನ ಹಾಗೂ ಪ್ರಾಕೃತಿಕ ಲಕ್ಷಣಗಳು. ರೋಮನ್ ನಂಬರ್ ಒಂದು, ಈ ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಒಂದು ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಪೂರ್ವ ಕರಾವಳಿ ಮೈದಾನವು ಆಪ್ಷನ್ಸ್ ಎ ಉದ್ದವಾಗಿದೆ, ಬಿ ಅಗಲವಾಗಿದೆ, ಸಿ ಕಡಿದಾಗಿದೆ, ಡಿ ಕಿರಿದಾಗಿದೆ. ಉತ್ತರ ಅಗಲವಾಗಿದೆ. ಆಪ್ಷನ್ ಎರಡು, ಲಡಾಖ್ ಪ್ರಸ್ಥಭೂಮಿಯು ಕಂಡುಬರುವುದು ಆಪ್ಷನ್ಸ್ ಎ ಮಧ್ಯ ಹಿಮಾಲಯದಲ್ಲಿ, ಬಿ ಮಹಾ ಹಿಮಾಲಯದಲ್ಲಿ, ಸಿ ಶಿವಾಲಿಕ್ ಬೆಟ್ಟಗಳಲ್ಲಿ, ಡಿ ಭಾರತದ ಪರ್ಯಾಯ ಪ್ರಸ್ಥಭೂಮಿ. ಉತ್ತರ ಬಿ ಮಹಾ ಹಿಮಾಲಯದಲ್ಲಿ. ಪ್ರಶ್ನೆ ಮೂರು, ಭಾರತದ ಅತ್ಯುನ್ನತ ಪರ್ವತ ಶಿಖರ? Options A Godwin Austen, B Mount Everest, C Anamudi, D Gurushikhara. ಉತ್ತರ ಗಾಡ್ವಿನ್ ಆಸ್ಟಿನ್. ಪ್ರಶ್ನೆ ನಾಲ್ಕು, ಭಾರತದ ಭೌಗೋಳಿಕ ವಿಭಾಗದಲ್ಲಿ ಅತಿ ದೊಡ್ಡದಾಗಿರುವುದು? ಆಪ್ಷನ್ಸ್ ಎ ಉತ್ತರದ ಮಹಾಮೈದಾನ, ಬಿ ಹಿಮಾಲಯ ಪರ್ವತಗಳು, ಸಿ ಕರಾವಳಿ ಮೈದಾನ ಮತ್ತು ದ್ವೀಪಗಳು, ಡಿ ಪರ್ಯಾಯ ಪ್ರಸ್ಥಭೂಮಿ. ಉತ್ತರ ಪರ್ಯಾಯ ಪ್ರಸ್ಥಭೂಮಿ. ರೋಮನ್ ನಂಬರ್ ಎರಡು, ಈ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಐದು, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳು ಎಲ್ಲಿ ಸಂಧಿಸುತ್ತವೆ? ಉತ್ತರ ನೀಲಗಿರಿ ಬೆಟ್ಟಗಳು. ಪ್ರಶ್ನೆ ಆರು, ಉತ್ತರ ಭಾರತದ ಮೈದಾನವನ್ನು ಸಂಚಯನ ಮೈದಾನವೆಂದು ಏಕೆ ಕರೆಯುತ್ತಾರೆ? ಉತ್ತರ ಉತ್ತರ ಭಾರತದ ಮೈದಾನವು ನದಿಗಳು ಹೊತ್ತು ತಂದು ಹಾಕಿದ ಮೆಕ್ಕಲು ಮಣ್ಣಿನಿಂದ ನಿರ್ಮಾಣವಾಗಿರುವುದರಿಂದ ಸಂಚಯನ ಮೈದಾನ ಎನ್ನುವರು. ಪ್ರಶ್ನೆ ಏಳು, ಹಿಮಾಲಯದ ಯಾವುದಾದರೂ ಎರಡು ಗಿರಿಧಾಮಗಳನ್ನು ಹೆಸರಿಸಿ. ಉತ್ತರ ಶಿಮ್ಲಾ, ಮಸೂರಿ, ರಾಣಿಖೇತ್, ನೈನಿತಾಲ್, ಚಕ್ರಾತ್ ಮತ್ತು ಡಾರ್ಜಿಲಿಂಗ್. ಡೂನ್ಗಳು ಎಂದರೇನು? ಉತ್ತರ ಹಿಮಾಲಯದ ಪಾದಬೆಟ್ಟಗಳಲ್ಲಿರುವ ಸಮತಟ್ಟಾದ ಗಿರಿದಾದ ಮೈದಾನಗಳನ್ನು ಡೂನ್ಗಳೆನ್ನುವರು. ಪ್ರಶ್ನೆ ಒಂಬತ್ತು, ಭಾರತದ ಅತಿ ಪುರಾತನ ಭೂಭಾಗ ಯಾವುದು? ಉತ್ತರ ಪರ್ಯಾಯ ಪ್ರಸ್ಥಭೂಮಿ. ಪ್ರಶ್ನೆ ಹತ್ತು, ಮಹಾ ಹಿಮಾಲಯದ ಇನ್ನೊಂದು ಹೆಸರೇನು? ಉತ್ತರ ಹಿಮಾದ್ರಿ.
ಪ್ರಶ್ನೆ ಹನ್ನೊಂದು, ದಕ್ಷಿಣ ಭಾರತದಲ್ಲಿಯೇ ಅತ್ಯುನ್ನತ ಪರ್ವತ ಶಿಖರ ಯಾವುದು? ಉತ್ತರ ಆನೈಮುಡಿ. ಹನ್ನೆರಡು, ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುವ ಪರ್ವತ ಶಿಖರ ಯಾವುದು? ಉತ್ತರ ಆನೈಮುಡಿ. ಪ್ರಶ್ನೆ ಹದಿಮೂರು, ಭಾರತದ ಆದರ್ಶ ಕಾಲಮಾನವು ಯಾವ ರೇಖಾಂಶವನ್ನು ಆಧರಿಸಿದೆ? ಉತ್ತರ ಎಂಬತ್ತೆರಡೂವರೆ ಪೂರ್ವ ರೇಖಾಂಶ. ಪ್ರಶ್ನೆ ಹದಿನಾಲ್ಕು, ಪಶ್ಚಿಮ ಘಟ್ಟಗಳನ್ನು ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಹೀಗೆನ್ನುವರು. ಉತ್ತರ ಸಹ್ಯಾದ್ರಿ ಬೆಟ್ಟಗಳು. ರೋಮನ್ ನಂಬರ್ ಮೂರು, ಈ ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಹದಿನೈದು, ಭಾರತದ ಪ್ರಮುಖ ಪ್ರಾಕೃತಿಕ ವಿಭಾಗಗಳು ಯಾವುವು? ಉತ್ತರ ಒಂದು, ಉತ್ತರದ ಪರ್ವತಗಳು. ಎರಡು, ಉತ್ತರದ ಮಹಾಮೈದಾನ. ಮೂರು, ಪರ್ಯಾಯ ಪ್ರಸ್ಥಭೂಮಿ. ನಾಲ್ಕು, ಕರಾವಳಿ ಮೈದಾನ ಮತ್ತು ದ್ವೀಪಗಳು. ಪ್ರಶ್ನೆ ಹದಿನಾರು, ಪರ್ಯಾಯ ಪ್ರಸ್ಥಭೂಮಿಯ ದೇಶದ ಆರ್ಥಿಕ ಅಭಿವೃದ್ಧಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಹೇಗೆ? ಉತ್ತರ ಒಂದು, ಇಲ್ಲಿ ಅಪಾರವಾದ ಖನಿಜ ಸಂಪನ್ಮೂಲಗಳಿವೆ. ಎರಡು, ಇಲ್ಲಿನ ನದಿಗಳು ಜಲಪಾತಗಳಿಂದ ಕೂಡಿದ್ದು ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಅನುಕೂಲಕರವಾಗಿದೆ. ಪ್ರಶ್ನೆ ಹದಿನೇಳು, ಪೂರ್ವ ಮತ್ತು ಪಶ್ಚಿಮ ಘಟ್ಟಗಳಿಗಿರುವ ವ್ಯತ್ಯಾಸ ತಿಳಿಸಿ. ಪಶ್ಚಿಮ ಘಟ್ಟಗಳು ಸಮುದ್ರಕ್ಕೆ ಹತ್ತಿರವಾಗಿವೆ. ಎರಡು, ಎತ್ತರವಾಗಿವೆ. ಮೂರು, ನಿರಂತರವಾಗಿವೆ. ಪೂರ್ವಘಟ್ಟಗಳು ಸಮುದ್ರಕ್ಕೆ ದೂರವಾಗಿವೆ. ಎರಡು, ಪಶ್ಚಿಮ ಘಟ್ಟಗಳಷ್ಟು ಎತ್ತರವಾಗಿಲ್ಲ. ಮೂರು, ಅಲ್ಲಲ್ಲಿ ಪ್ರತ್ಯೇಕಿಸಲ್ಪಟ್ಟಿವೆ. ಪ್ರಶ್ನೆ ಹದಿನೆಂಟು, ಹಿಮಾಲಯ ಪರ್ವತಗಳು ಭಾರತೀಯರಿಗೆ ಅತ್ಯಂತ ಉಪಯುಕ್ತವಾಗಿವೆ ಹೇಗೆ? ಉತ್ತರ ಒಂದು, ಭಾರತಕ್ಕೆ ರಕ್ಷಣೆಯನ್ನು ಒದಗಿಸುತ್ತದೆ. ಎರಡು, ಉತ್ತರದ ಏಷ್ಯಾದಿಂದ ಬೀಸುವ ಶೀತಗಾಳಿಗಳನ್ನು ತಡೆಹಿಡಿಯುತ್ತವೆ. ಮೂರು, ನದಿಗಳ ಉಗಮ ಸ್ಥಾನವಾಗಿವೆ. ನಾಲ್ಕು, ಜಲವಿದ್ಯುತ್ ಶಕ್ತಿ ಉತ್ಪಾದನೆಗೆ ಅನುಕೂಲಕರವಾಗಿದೆ. ಐದು, ಖನಿಜ ಸಂಪನ್ಮೂಲಗಳನ್ನು ಹೊಂದಿವೆ. ಆರು, ಪ್ರವಾಸೋದ್ಯಮ ಮತ್ತು ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರಸಿದ್ಧಿಯಾಗಿವೆ. ಏಳು, ಸಸ್ಯ ಮತ್ತು ಪ್ರಾಣಿ ಸಂಕುಲಗಳಿಗೆ ಆಶ್ರಯ ತಾಣವಾಗಿವೆ. ಪ್ರಶ್ನೆ ಹತ್ತೊಂಬತ್ತು, ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ.
ಎ ಇಂದಿರಾ ಕೋರ್, ಬಿ ನೀಲಗಿರಿ ಬೆಟ್ಟ, ಮೂರು ಮಲಬಾರ್ ತೀರ, ನಾಲ್ಕು ಎಂಬತ್ತೆರಡೂವರೆ ಪೂರ್ವ ರೇಖಾಂಶ, ಐದು ಕರ್ಕಾಟಕ ಸಂಕ್ರಾಂತಿ ವೃತ್ತ. ಈ ಮ್ಯಾಪ್ನಲ್ಲಿ ನೋಡ್ಬೋದು, ಮೇಲೆ ಉತ್ತರ ಭಾಗಕ್ಕಿರ್ತಕ್ಕಂಥದ್ದು ಇಂದಿರಾ ಕೋರ್, ಮಧ್ಯದಲ್ಲಿ ಕರ್ಕಾಟಕ ಸಂಕ್ರಾಂತಿ ವೃತ್ತ, ಎಂಬತ್ತೆರಡೂವರೆ ಪೂರ್ವ ರೇಖಾಂಶ, ದಕ್ಷಿಣ ಭಾಗಕ್ಕೆ ಮಲಬಾರ್ ತೀರ ಮತ್ತು ನೀಲಗಿರಿ ಬೆಟ್ಟಗಳು. ಪ್ರಶ್ನೆ ಇಪ್ಪತ್ತು, ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಈ ಕೆಳಗಿನ ಸ್ಥಳಗಳನ್ನು ಗುರುತಿಸಿ. ಒಂದು ವಿಂಧ್ಯ ಪರ್ವತ ಶ್ರೇಣಿ, ಎರಡು ಅರಾವಳಿ ಪರ್ವತಗಳು, ಮೂರು ಕೊಂಕಣ ತೀರ, ನಾಲ್ಕು ಕೋರಮಂಡಲ ತೀರ, ಐದು ಕೆ ಟು ಅಥವಾ ಗ್ಯಾಡ್ವಿನ್ ಆಸ್ಟಿನ್. ಉತ್ತರ ಭಾಗಕ್ಕೆ ಬರ್ತಾ ಇರುವಂಥದ್ದು ಕೆ ಟು, ನಂತರ ಅರಾವಳಿ ಪರ್ವತಗಳು, ವಿಂಧ್ಯ ಪರ್ವತ, ಕೊಂಕಣ ತೀರ, ಕೋರಮಂಡಲ ತೀರ. ಧನ್ಯವಾದಗಳು.